ಕರ್ನಾಟಕದ ಏಳು ಸುಂದರವಾದ ಗಿರಿಧಾಮಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಅವುಗಳೆಂದರೆ: ಒಂದು, ಕೆಮ್ಮನಗುಂಡಿ. ತನ್ನ ಸೊಂಪಾದ ವಾತಾವರಣ, ಔಷಧೀಯ ನೀರು ಮತ್ತು ಹೆಬ್ಬೆ ಜಲಪಾತ, ಝಡ್ ಪಾಯಿಂಟ್ಗಳಂತಹ ರಮಣೀಯ ಸ್ಥಳಗಳಿಗೆ ಹೆಸರುವಾಸಿಯಾಗಿದೆ. ಎರಡು, ಮಡಿಕೇರಿ, ಕೂರ್ಗ್. ಭಾರತದ ಸ್ಕಾಟ್ಲ್ಯಾಂಡ್ ಎಂದೇ ಖ್ಯಾತಿ ಪಡೆದಿದ್ದು, ರೋಲಿಂಗ್ ಬೆಟ್ಟಗಳು, ಕಾಫಿ ತೋಟಗಳು ಮತ್ತು ಟಿಬೆಟಿಯನ್ ಮಠಗಳಿಗೆ ಪ್ರಸಿದ್ಧವಾಗಿದೆ. ಮೂರು, ಚಿಕ್ಕಮಗಳೂರು. ಹಚ್ಚ ಹಸಿರಿನ ಕಾಡುಗಳು, ಕಾಫಿ ಎಸ್ಟೇಟ್ಗಳು ಮತ್ತು ತಂಪಾದ ವಾತಾವರಣವನ್ನು ಹೊಂದಿದ್ದು, ಟ್ರೆಕ್ಕಿಂಗ್ ಮತ್ತು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ಸಮೀಪದಲ್ಲಿದೆ. ನಾಲ್ಕು, ಮಲೆ ಮಹದೇಶ್ವರ ಬೆಟ್ಟ. ಕಡಿಮೆ ಪ್ರಸಿದ್ಧವಾದರೂ ಶೈವ ಧರ್ಮದ ಭಕ್ತರಿಗೆ ಯಾತ್ರಾ ಸ್ಥಳವಾಗಿದ್ದು, ಸಾಹಸ ಪ್ರಿಯರಿಗೆ ಟ್ರೆಕ್ಕಿಂಗ್ಗೆ ಉತ್ತಮವಾಗಿದೆ. ಐದು, ಆಗುಂಬೆ. ದಕ್ಷಿಣದ ಚಿರಾಪುಂಜಿ ಎಂದು ಕರೆಯಲ್ಪಡುವ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದ್ದು, ಔಷಧೀಯ ಸಸ್ಯಗಳು ಮತ್ತು ಜಲಪಾತಗಳಿಗೆ ಹೆಸರುವಾಸಿಯಾಗಿದೆ. ಆರು, ನಂದಿ ಬೆಟ್ಟಗಳು. ಬೆಂಗಳೂರಿನ ಸಮೀಪದಲ್ಲಿದ್ದು, ವಿಹಂಗಮ ನೋಟಗಳು ಮತ್ತು ತಂಪಾದ ವಾತಾವರಣಕ್ಕೆ ಜನಪ್ರಿಯವಾಗಿದೆ. ಟ್ರೆಕ್ಕಿಂಗ್ ಮತ್ತು ಪ್ಯಾರಾಗ್ಲೈಡಿಂಗ್ನಂತಹ ಚಟುವಟಿಕೆಗಳಿಗೆ ಅವಕಾಶವಿದೆ. ಈ ಗಿರಿಧಾಮಗಳು ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣಗಳಾಗಿದ್ದು, ಪ್ರಕೃತಿ ಪ್ರಿಯರಿಗೆ ಮತ್ತು ಶಾಂತಿಯನ್ನು ಬಯಸುವವರಿಗೆ ಸೂಕ್ತವಾದ ಸ್ಥಳಗಳಾಗಿವೆ.